ಇದು ಟೌನ್ ಪ್ಲಾನಿಂಗ್ ಅಧಿಕಾರಿಯ ಕರ್ಮಕಾಂಡದ ಸುದ್ದಿ. ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿದ್ರು ಇದುವರೆಗೂ ಅರೆಸ್ಟ್ ಆಗಿಲ್ಲ. ಅಟ್ರಾಸಿಟಿ ಕೇಸ್ ಇದ್ರೂ ಕೂಡ ಜಂಟಿ ನಿರ್ದೇಶಕ ಮಂಜೇಶ್ ಮಾತ್ರ ಬಚಾವಾಗ್ತಾನೆ ಬರ್ತಾ ಇದ್ದಾರೆ, ರಕ್ಷಣೆಗೆ ಒಳಗಾಗ್ತಾ ಇದ್ದಾರೆ. ಇನ್ನೂ ಸಸ್ಪೆಂಡ್ ಆಗಿಲ್ಲ ಆನೇಕಲ್ನ ಈ ಟೌನ್ ಪ್ಲಾನಿಂಗ್ ಆಫೀಸರ್. ಕಳೆದ ಇಪ್ಪತ್ತೈದು ದಿನಗಳಿಂದ ತಲೆಮರೆಸಿಕೊಂಡಿದ್ದಾರೆ ಅಧಿಕಾರಿ ಮಂಜೇಶ್. ಅಸಲಿಗೆ ಈ ಮಂಜೇಶ್ ವಿರುದ್ಧ ದಾಖಲಾಗಿದೆ ಅಟ್ರಾಸಿಟಿ ಪ್ರಕರಣ. ಸಾಮಾನ್ಯವಾದಂತ ಪ್ರಕರಣ ಅಲ್ಲಿದು. ಜೂನ್ ಇಪ್ಪತ್ತೈದರಂದು ಹಲಗೂರು ಸ್ಟೇಷನ್ ನಲ್ಲಿ ದಾಖಲಾಗಿರುವಂತಹ ಎಫ್ಐಆರ್. ಸೋಮಣ್ಣ ಅನ್ನುವವರ ಕುಟುಂಬದ ಮೇಲೆ ಹಲ್ಲೆ ಮಾಡಿದ್ದ ಈ ಅಧಿಕಾರಿ ಮಂಜೇಶ್. ಮಳವಳ್ಳಿ ಅಗಸನಪುರದ ನಿವಾಸಿಯಾಗಿರುವಂತಹ ಸೋಮಣ್ಣ ಜಾತಿ ನಿಂದನೆ ಮಾಡಿ ಮನ ಬಂದಂತೆ ಥಳಿಸಿದ್ರು ಮಂಜೇಶ್ ಅಂಡ್ ಗ್ಯಾಂಗ್. ಅಧಿಕಾರಿ ಇದಾರಲ್ಲ, ಅಧಿಕಾರಿ ಮತ್ತು ಅವರ ಗ್ಯಾಂಗ್. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲಗೂರು ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅಟ್ರಾಸಿಟಿ ಪ್ರಕರಣದಲ್ಲಿ ಏಟು ಆಗಿದ್ದಾರೆ ಈ ಟೌನ್ ಪ್ಲಾನಿಂಗ್ ಆಫೀಸರ್ ಆಗಿರುವಂತಹ ಮಂಜೇಶ್. ಇಷ್ಟು ದೊಡ್ಡ ಪ್ರಕರಣ ಆಗಿದ್ದರೂ ಕೂಡ ಇದುವರೆಗೂ ಕೂಡ ಸಸ್ಪೆಂಡ್ ಆಗಿಲ್ಲ, ಯಾವುದೇ ವಿಚಾರಣೆ ಆಗಿಲ್ಲ, ಬಂಧನ ಆಗಿಲ್ಲ. ಬಿಟಿವಿಯಲ್ಲಿ ಇಂತಹ ಉಡಾಳ ಅಧಿಕಾರಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಏನು ಹಾಗಾದ್ರೆ, ಇಪ್ಪತ್ತೈದು ದಿನಗಳ ಹಿಂದೆ ಒಂದು ಘಟನೆ, ಒಬ್ಬ ವ್ಯಕ್ತಿಗೆ, ಒಂದು ಕುಟುಂಬಸ್ಥರಿಗೆ ತಮಗೆ ಹೇಗೆ ಮನಸ್ಸು ಇಚ್ಛೆ ಬರುತ್ತೋ ಹಾಗೆ ಏನು ಹಲ್ಲೆ ಮಾಡಬೇಕು ಹಲ್ಲೆ ಮಾಡಿದ್ದಾರೆ, ಅಮಾಯಕರಿಗೆ ಬೆದರಿಕೆ ಹಾಕಿದ್ದಾರೆ. ಅದರ ಜೊತೆ ಜೊತೆಗೆ ಜಾತಿ ನಿಂದನೆ ಆಗಿದೆ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳುತ್ತೆ ಏನಂತ, ಸಾರ್ವಜನಿಕವಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕಾಯ್ದೆಯನ್ನು ತಂದಾಗ ಇದೇ ಕೂಡ ಅದರಲ್ಲಿ ಉಲ್ಲೇಖ ಆಗಿದೆ. ಸಾರ್ವಜನಿಕವಾಗಿ ಯಾವುದೇ ಒಬ್ಬ ವ್ಯಕ್ತಿಯ, ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದ ಜಾತಿಯನ್ನ ನಿಂದನೆ ಮಾಡಿದರೆ ಸಾರ್ವಜನಿಕವಾಗಿ ಅರವತ್ತು ದಿನಗಳಲ್ಲಿ ತನಿಖೆ ಆಗ್ಬೇಕದು. ಇಪ್ಪತ್ತೈದು ದಿನ ಆಯ್ತು ರೀ, ಇಪ್ಪತ್ತೈದು ದಿನ ಇದುವರೆಗೂ ಕೂಡ ಬಂಧನ ಆಗಿಲ್ಲ, ವಿಚಾರಣೆ ಆಗಿಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಅಮಾಯಕರ ಮೇಲೆ ಹೇಗೆ ಹಲ್ಲೆ ಮಾಡಿದ್ದಾರೆ, ಯಾವ ಕಾರುಗಳನ್ನು ಬಳಸಿದ್ದಾರೆ, ಯಾವ ಜೆ ಸಿ ಬಿಯನ್ನು ಬಳಸಿದ್ದಾರೆ ಅಂತ. ಮತ್ತೊಂದು ಕಡೆ ನಿಮ್ಮ ಎಡಭಾಗದಲ್ಲಿ ಯಾವ ಮಂಜೇಶ್ ಅಧಿಕಾರಿಯನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಟೌನ್ ಪ್ಲಾನಿಂಗ್ ಅಧಿಕಾರಿ ಈತ ಬಚಾವಾಗ್ತಾ ಬರ್ತಾ ಇದ್ದಾರೆ, ಬಚಾವಾಗ್ತಾ ಬರ್ತಾ ಇದ್ದಾರೆ. ಏನ್ ಬಚಾವಾಗ್ತಿದ್ದಾರೆ? ಇವರ ವಿರುದ್ಧ ಹಲಗೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಎಫ್ಐಆರ್ ದಾಖಲಾಗಿದೆ. ಯಾವ ಕಾರಣಕ್ಕೆ? ಸೋಮಣ್ಣ ಅನ್ನುವವರ ಕುಟುಂಬದ ವಿರುದ್ಧ ಇವರೊಂದು ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿದ ನಂತರ ಜಾತಿ ನಿಂದನೆ ಮಾಡಿ ಎಲ್ಲವೂ ಆದ ನಂತರ ಎಫ್ಐಆರ್ ಆಗಿದೆ. ಇದುವರೆಗೂ ಕೂಡ ಆಗಿಲ್ಲ. ಮುಖ್ಯಮಂತ್ರಿ.